ಸರ್ಕಾರನೇ ಈಗ ರಿಸಾಲ್ವ್ ಆಗುತ್ತೆ ಅನ್ನೋಂಥದ್ದು ಕೂಡ ಚರ್ಚೆ ಆಗ್ತದೆ. ಏನ್ ಸರ್?
ಸರ್ಕಾರ ಯಾಕೆ ಡಿಸೈಲ್ ಆಗುತ್ತೆ? ಮುಖ್ಯಮಂತ್ರಿಯವರು ಏನು ತಪ್ಪು ಮಾಡಿದ್ದಾರೆ? ಅವರು ಪ್ರಾಸಿಕ್ಯೂಷನ್ ಕೊಟ್ಟರೆ ನ್ಯಾಯಾಲಯ ಇದೆಯಲ್ಲ, ಸೊ ಕಾನೂನುಬದ್ಧವಾಗಿ ಅವರು ಕೊಡ್ಲಿಕ್ಕೆ ಅವಶ್ಯಕತೆ ಇಲ್ಲ. ಸೊ ಈ ಇಶ್ಯೂನಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ. ಮುಖ್ಯಮಂತ್ರಿಗಳು ಕಾಲದಲ್ಲಿ ಅವರಿಗೆ ಶ್ರೀಮತಿಯವರಿಗೆ ಸೈಟನ್ನು ಮಂಜೂರು ಮಾಡಿಲ್ಲ. ಅವರ ಅಣ್ಣ ಅವರು ಕೊಟ್ಟಿರ್ತಕ್ಕಂಥ ಗಿಫ್ಟನ್ನು, ಸೊ ಅದು ನೋಟಿಫಿಕೇಶನ್ ಆಗಿರೋದು ಹಿಂದೆ ದೇವರಾಜ್ ಯಾರು ಓನರ್ ಇದ್ದ ಅವನಿಗೆ ಡಿ ನೋಟಿಫಿಕೇಶನ್ ಆಗಿದೆ. ಅದಾದಮೇಲೆ ಕನ್ವರ್ಷನ್ ಮಾಡಿಸ್ಕೊಂಡಿದ್ದಾರೆ. ಅದಾದಮೇಲೆ ಅವರ ಅಣ್ಣನಿಗೆ ಮಲ್ಲಿಕಾರ್ಜುನ್ಗೆ ಖರೀದಿ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಅವ್ರು ಗಿಫ್ಟ್ ಕಟ್ಟಿದ್ದಾರೆ. ಗಿಫ್ಟ್ ಡೀಡ್ ಆದಮೇಲೆ ಕಾನೂನುಬದ್ಧವಾಗಿ ಸೊ ಏನು ಪರ್ಯಾಯವಾಗಿ ಅನಧಿಕೃತವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಮೂಡಾದರು ಕೊಡಿ ಅಂದಿದ್ದಾರೆ. ಮೂಡ ರೆಜುಲೇಷನಲ್ಲಿ ನಮ್ಮದು ತಪ್ಪಾಗಿದೆ, ನಿಮಗೆ ನೋಟಿಸ್ ಕೊಡ್ದಲೇ ಕಾನೂನು ಅನುಸರಿಸ್ದಲೇ ನಾವು ನಿಮ್ಮನ್ನು ಜಾಗವನ್ನು ಇದನ್ನು ಸೈಟಾಗಿ ಮಾರ್ಪಾಡು ಮಾಡಿದ್ದೀವಿ, ಅದರಿಂದ ನಾವು ನಿಮಗೆ ಕಾನೂನುಬದ್ಧವಾಗಿ ಏನು ಕೊಡಲಿಕ್ಕೆ ಕೊಡ್ತೀವಿ ಅಂತ. ಸೊ 50-50 ಪಾತಲ್ಲಿ ಹಿಂದೆ ಸುಪ್ರೀಂ ಕೋರ್ಟಲ್ಲಿ ಸುಧಾ ಅನ್ನೋ ಒಬ್ಬರಿಗೆ ಹಿಂಗೆ ಇದೇ ಮೂಡಾದಲ್ಲಿ ಸೊ 100ಕ್ಕೆ 100 ಕೊಡಬೇಕು ಅಂತ ಎಕರೆ 2.25 ಎಕರೆಗೆ 2.25 ಎಕರೆನೂ ಕೊಡ್ಸಿದ್ದಾರೆ. ಇವರು ಕೊಟ್ಟಿರ್ತಕ್ಕಂಥದ್ದು 48% ಕೊಟ್ಟಿದ್ದಾರೆ, 50ನೂ ಇಲ್ಲ. ಆಮೇಲೆ 50 ಬೇರೆ ನಾರ್ಮಲ್ ಇರೋರಿಗೆ ಒಂದು 150 ಜನಕ್ಕೆ ಕೊಟ್ಟಿದ್ದಾರೆ. ಇದೆಲ್ಲ ಕೊಟ್ಟಿರೋದು ಬಿಜೆಪಿ ಸರ್ಕಾರದಲ್ಲಿ. ಸೊ ಒಂದು ನಿಮಿಷ ಕೇಳು, ಇದೆಲ್ಲ ಕೊಟ್ಟಿರೋದು ಬಿಜೆಪಿ ಸರ್ಕಾರದಲ್ಲಿ ಬ್ರದರ್. ಸೊ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ, ರಾಜೀವ್ ಅಂತ ಮೂಡ ಅಧ್ಯಕ್ಷ ಆಗಿದ್ದಾಗ ಅವ್ರ ಮೇಲೆ ಕ್ರಮ ತಗೋಬೇಕು. ಇದು ಒಂದ್ ಕಡೆ. ಎರಡನೇದು, ನಿರಾಣಿಗೆ ಇದೇ ತರ ಅಬ್ರಾಹಂ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅದ್ರ ಬಗ್ಗೆ ಅವರು ಪ್ರಾಸಿಕ್ಯೂಷನ್ ಕೊಡ್ಲಿಲ್ಲ. ಸೊ ಶಶಿಕಲಾ ಜೊಲ್ಲೆಗೆ ಇದೇ ಗವರ್ನರ್ ಮುಂದೆ ಅರ್ಜಿ ಇದೆ, ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ. ಸೊ ನಿರಾಣಿ ಅವ್ರಿಗೆ, ಜನಾರ್ದನ್ ರೆಡ್ಡಿ ಅವರಿಗೆ 3 ಜನಕ್ಕೆ ಪೆಂಡಿಂಗ್ ಇಟ್ಕೊಂಡು ನಿನ್ನೆ ಬಂದದ್ದು ಇವತ್ತನ್ನೇ ಕೊಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಇದು ರಾಜಕೀಯ ಪ್ರೇರಿತ. ಇದನ್ನ ನಾವು, ನಮ್ದು ಒಂದು ರಾಷ್ಟ್ರೀಯ ಪಕ್ಷ ಇದೆ, 136 ಜನ ಗೆಲ್ಸಿ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು. ನಾವೇನು ಇಂಡೈರೆಕ್ಟ್ ಆಗಿ ಹಿಂದೆ ಬಾಗಿಲಿಂದ ಬಂದಿಲ್ಲ. ಸಿದ್ದರಾಮಯ್ಯನವ್ರ ಪ್ರಾಮಾಣಿಕತೆ ಬಗ್ಗೆ ಈ ರಾಜ್ಯಕ್ಕೆ, ಈ ನಾಡಿನ ಜನರಿಗೆ ಗೊತ್ತಿದೆ. ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಪ್ರಾಮಾಣಿಕವಾದಂಥ ಅಭಿವೃದ್ಧಿ ಮತ್ತು ಜನಪರ ಕೆಲಸ ಮತ್ತು ಈ ಥರದ ವಿಚಾರಗಳಲ್ಲಿ ಅವ್ರಿಗೆ ಯಾವುದೇ ಸಂಬಂಧ ಯಾವುದ್ರಲ್ಲೂ ಈ ರಾಷ್ಟ್ರದಲ್ಲಿ ಮೋದಿ ವಿರುದ್ಧ, ಬಿಜೆಪಿ ವಿರುದ್ಧ ಮಾತನಾಡ್ತಕ್ಕಂಥದ್ದು ಇವರೊಬ್ಬರಿಗೇನೆ ಅನ್ನೋ ಒಂದು ಚರ್ಚೆ ಆದಾಗ ಯಾವ್ದಾದ್ರು ರೀತಿನಲ್ಲಿ ಸಿಕ್ಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಾಗಲ್ಲ. ನಾವು ಒಂದು ಕಡೆ ನಿನ್ನೆ ಕ್ಯಾಬಿನೆಟ್ನಲ್ಲಿ ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ, ಇದು ಕಾನೂನು ಬಾಹಿರವಾಗಿದೆ, ಇದನ್ನ ವಿಡ್ರಾ ಮಾಡಬೇಕು, ಆ ಅರ್ಜಿನ ರಿಜೆಕ್ಟ್ ಮಾಡಬೇಕು ಅಂತೇಳಿ ಒಂದು ಸಲಹೆ ಕೊಡ್ಲಿಕ್ಕೆ ಅವಕಾಶ ಇದೆ ಕ್ಯಾಬಿನೆಟ್ಗೆ. ಅದರ ರೀತಿನಲ್ಲಿ ನಾವು ರೆಸಲ್ಯೂಷನ್ ಮಾಡಿ ಮಾನ್ಯ ಗವರ್ನರ್ ಕಳಿಸ್ಕೊಟ್ಟಿದ್ದೀವಿ. ಅದನ್ನ ಅವರು ಕಾನೂನುಬದ್ಧವಾಗಿ ಪರಿಶೀಲನೆ ಮಾಡಿ ಅವಕಾಶ ಇರೋದನ್ನ ಒಂದು ಕಾನ್ಸ್ಟಿಟ್ಯೂಷನ್ ಅಡಿನಲ್ಲಿ ಮಾಡ್ತಕ್ಕಂಥ ಸೂಕ್ತ. ಅದನ್ನು ಮಾಡ್ದಲೇ ಹೋದ್ರೆ ಕಾನೂನಿನ ಹೋರಾಟ ಇದೆ, ಜುಡಿಷಿಯಲ್ ಇದೆ, ಹೋಗ್ತೀವಿ.
ಸಿದ್ದರಾಮಯ್ಯ ಅವರ ಸಿಎಂ ಯಾವ್ದು ಗೊತ್ತಿಲ್ವಾ ಸರ್ ಹಾಗಾದ್ರೆ?
ಯಾವುದು ಕುತ್ತಾಗಲ್ಲ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಬದಲಾವಣೆ ಬಗ್ಗೆ ಚರ್ಚೆ ನಡೀತಿದೆ ಸರ್ ರಾಜ್ಯ.
ಬದಲಾವಣೆನೂ ಇಲ್ಲ, ಕುತ್ತೂ ಇಲ್ಲ, ಯಾವೂ ಇಲ್ಲ. ಸಿದ್ದರಾಮಯ್ಯನ ಪರ ಈ ರಾಜ್ಯದ ಜನ ಇದ್ದಾರೆ, ಪಕ್ಷ ಇದೆ, 136 ಜನ ಶಾಸಕರಿದ್ದಾರೆ, 34 ಜನ ಮಂತ್ರಿಗಳು ಇದ್ದಾರೆ.
ಇದೇ ವಿಚಾರ ಇಟ್ಕೊಂಡು ಈಗ ಪಾದಯಾತ್ರೆ ಕೂಡ ಆರಂಭಿಸ್ತೀರ ಈಗ ನಾಳೆ ಅಂತ.
ಅವ್ರ ಪಾದಯಾತ್ರೆನ ಕೇಳ್ತಿದೀವಿ. ಇವತ್ತು ನಮ್ದು ಬಿಡದಿನಲ್ಲಿ ಸ್ಟಾರ್ಟ್ ಆಗಿದೆ. ಅವರವ ಹಗರಣಗಳಿದೆಲ್ಲ, ಅದಕ್ಕೆ ಉತ್ತರ ಕೊಡ್ರಪ್ಪ ಅಂತ. ಆಯ್ತು, ನಮ್ದು ಹಗರಣ ಅಲ್ಲ, ಆಗಿರೋ ವ್ಯತ್ಯಾಸ. ಇದರಲ್ಲಿ ಒಂದು ನಿಗಮದಲ್ಲಿ, ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿರೋದನ್ನ ನಾವೀಗಾಗಲೇ SIT ತನಿಖೆ ಮಾಡ್ತಾ ಇದೆ. ಅದರಲ್ಲಿ ಆಲ್ಮೋಸ್ಟ್ ಆಲ್ 90% ವಸೂಲಿ ಮಾಡ್ತಾ ಇದ್ದೀವಿ. ಯಾರ್ಯಾರು ತಪ್ಪಿತಸ್ಥರ ಕ್ರಮ ತಗೊಂಡಿದ್ದೀವಿ. ಇವ್ರು ಯಾವ್ದಾರ ಒಂದು ವಿಚಾರದಲ್ಲಿ ಕ್ರಮ ತಗೊಂಡಿದಾರ? ಈಗ ದೇವರಾಜ ಅರಸು 46 ಕೋಟಿಗೆ 46 ಕೋಟಿನೂ ನುಂಗಿದ್ದಾರೆ, ಕ್ರಮ ತಗೊಂಡಿದ್ರ? ಈಗ ಅರೆಸ್ಟ್ ಮಾಡಿದ್ ನಮ್ಮ ಸರ್ಕಾರ ಬಂದ್ಮೇಲೆ. ಈ ತರದ ಹತ್ತು ಹಲವಾರು 30-40 ಸಾಕಷ್ಟು ಹಗರಣಗಳಿದಾವೆ.
ಸಿಬಿಐ ಕೊಡಿ ಅಂತಾರಲ್ಲ,
ಇವತ್ತೆಲ್ಲ ಬಿಡುಗಡೆ ಮಾಡ್ತಾ ಇದ್ದೀವಿ ನಾವು. ಸೊ CBI ನಾವು ಹಿಂದೆ ಕೊಟ್ಟಿದ್ದೀವಿ.
ಸಿಬಿಐ ಕೊಡಿ ಅಂತೀರಲ್ಲ.
ಸೊ ಅವ್ರು ಯಾವುದೂ CBI ಕೊಟ್ಟಿಲ್ಲ, ನಾವು ಕೊಟ್ಟಿದ್ದೀವಿ. ನಮ್ಮ ಕೈಯಲ್ಲಿ ಸಮರ್ಥ ಇಲ್ಲದೆ ಇದ್ದಾಗ, ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲದೆ ಇದ್ದಾಗ ಕೊಡ್ತೀವಿ.
ಸರ್, ಈಗ ಪಾದಯಾತ್ರೆಗೆ ಕುಮಾರಸ್ವಾಮಿ ಅವರು ಬೆಂಬಲ ಕೊಡೋಕೆ ಒಪ್ಕೊಂಡಿದ್ದಾರೆ ಸರ್.
ಅವ್ರಿಷ್ಟ, ಅವ್ರಿಗೆ ಗೊತ್ತಿರೋ ವಿಚಾರ ಅಲ್ವಾ.
ಅಲ್ಲ ಅಲ್ಲ, ಆರಂಭದಲ್ಲೂ ಕೊಡಲ್ಲ ಅಂದ್ರು.
ಆರಂಭದಲ್ಲಿ ಕೊಡಲ್ಲ ಅಂತ ಹೇಳಿದ್ರು, ಬರಲ್ಲ ಅಂತ ಹೇಳಿದ್ರು. ಈಗ ಬಂದವ್ರೆ ಅಂದ್ರೆ ಅವ್ರ ಅಧಿಕಾರ, ಅವ್ರವ್ರ ಅಲಯನ್ಸು. ಈಗ ಅಧಿಕಾರದಿಂದ ತೆಗಿತಾರೆ ಅಂದ್ರೆ ಮಾಡ್ಲೇಬೇಕಲ್ಲ. ಅಥವಾ ಅದು ಅವ್ರವ್ರ ಫ್ರೆಂಡ್ಶಿಪ್ ಏನ್ ನಡೀತಿದೋ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ.
ಆದ್ರೆ ಎದುರಿಸಿರ್ಬೋದಾ ಸರ್ ಹಂಗಾದ್ರೆ ಅವ್ರನ್ನ? ಹಂಗಾದ್ರೆ ಅಲ್ಲ.
ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು ನೀನು. ಎದುರ್ಸ ಇದ್ಯಾಕೆ ಸರ್ ಯಾವತ್ತೂ ಮಾತಿನಂತೆ ನಡ್ಕತಿದ್ರಿ, ಒಂದ್ಸಲಿ ಹೇಳಿದ್ಮೇಲೆ ವಾಪಸ್ ಹೋಯ್ತಿರಲ್ಲ, ಈಗ ಹೆಂಗ್ ಹೋದ್ರಿ ಅಂತ ನೀವು ಕೇಳ್ಬೇಕು, ನಾನ್ ಕೇಳಕ್ಕಾಗುತ್ತಾ?
ಈಗ ನಿಮ್ದು ಹೇಗಿರುತ್ತೆ ಸರ್ ಪಾದಯಾತ್ರೆ ಸರ್?
ನಮ್ದು ಪಾದಯಾತ್ರೆ ಮಾಡಲ್ಲ ನಾವು. ಇವತ್ತು ಬಿಡದಿಯಿಂದ ಪ್ರಾರಂಭ ಮಾಡ್ತೀವಿ. ಬಿಡದಿ ಇವತ್ತು, ನಾಳೆ ರಾಮನಗರ, ಸೊ 3ನೇ ತಾರೀಕು, 4ನೇ ತಾರೀಕು ಚನ್ನಪಟ್ಟಣ, 5ನೇ ತಾರೀಕು ಮದ್ದೂರು, 6ನೇ ತಾರೀಕು ಮಂಡ್ಯ, 7ನೇ ತಾರೀಕು ಶ್ರೀರಂಗಪಟ್ಟಣ, 9ನೇ ತಾರೀಕು ಮೈಸೂರಿನಲ್ಲಿ ಸಭೆ ಮಾಡ್ತೀವಿ. ನಾವು ಪಾದಯಾತ್ರೆ ಮಾಡಲ್ಲ, ಸಭೆ ಮಾಡಿ ಒಂದ್ ದಿವಸ ಮುಂಚಿತವಾಗಿ ನಾಳೆ ಬರ್ತಾ ಇದ್ದೀರಲ್ಲಪ್ಪ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ದಯಮಾಡಿ ಈ ಹಗರಣಗಳ ಬಗ್ಗೆ ನಿಮ್ಮ ಅನೇಕರ ಸಿಲುಕಿದಾರಲ್ಲ ಅವ್ರಿಗೆ ಉತ್ತರ ಕೊಟ್ಬಿಟ್ಟು ನಮ್ದು ಹೇಳ್ಬಿಟ್ಟು ಹೋಗಿ ಅಂತ ಹೇಳ್ತೀವಿ. Thank you. ಬನ್ನಿ ಸರ್ ಜೊತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.